ಲ್ಯಾಪ್ಟಾಪ್ಗೆ ಆಗ್ರಹಿಸಿ ಗದಗದಲ್ಲಿ ಆರ್ ಟಿ ಪಿ ಆರ್ ವಿ ವಿದ್ಯಾರ್ಥಿಗಳ ಪ್ರತಿಭಟನೆ ಗದಗ್ ನಗರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ಯ ವಿಶ್ವವಿದ್ಯಾಲಯ ಆವರಣದಲ್ಲಿ ಲ್ಯಾಪ್ಟಾಪ್ಗಾಗಿ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ ಈ ವಿಶ್ವವಿದ್ಯಾಲಯದ ಪಿ ಜಿ ಹಾಗೂ ಯು ಜಿ ಕೋರ್ಸಿನ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಲ್ಯಾಪ್ಟಾಪ್ ನೀಡುವಂತೆ ಆಗ್ರಹಿಸಿದರು ಕಳೆದ ಮೂರು ವರ್ಷಗಳಿಂದ ಸರ್ಕಾರ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಿಲ್ಲ ಎಸ್ ಸಿ ಪಿ ಮತ್ತು ಎಸ್ ಟಿ ಪಿ ಯೋಜನೆ ಹಣವನ್ನು ದುರ್ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿದೆ ಎಂದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು ಸರ್ಕಾರ ಹಾಗೂ ವಿವಿ ಆಡಳಿತ ಮಂಡಳಿಯ ವಿರುದ್ಧವೂ ಸಹ ವಿದ್ಯಾರ್ಥಿಗಳು ಧಿಕ್ಕಾರ ಕೂಗುವ ಮೂಲಕ ಪ್ರತಿಭಟನೆ ನಡೆಸಿದರು ನ್ಯೂಸ್ ವೀರೋ ಚಂದ್ರಶೇಖರ್ ಸೋಮಣ್ಣವರು ನಮಸ್ಕಾರ ನನ್ನ ಹೆಸರು ವಂಶ ಅಂತ ನಾನಿದೇ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದಲ್ಲಿ ಬಿ ಎ ವ್ಯಾಸಂಗ ಮಾಡ್ತಾ ಇದ್ದೀನಿ ಈಗಾಗಲೇ ನಾವು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ ಏನಿದ್ದೀವಿ ಮೂರು ವರ್ಷ ಆಯಿತು ಜಾಯ್ನ್ ಆಗಿ ಮೊದಲನೇ ಬ್ಯಾಚ್ ಏನಿತ್ತು ಅವರಿಗೆಲ್ಲ ಒಂದೇ ವರ್ಷದಲ್ಲಿ ವಿತಿನ್ ಎರಡು ತಿಂಗಳಲ್ಲಿ ಕೊಟ್ಟಿದ್ದಾರೆ ನಾವು ಮೂರು ವರ್ಷದಿಂದ ಸುಮಾರು ಐದಾರು ಸಲ ಮನೆ ಕೊಟ್ಟಿದ್ದೀವಿ ಎಲ್ಲ ಮಾತಾಡಿದ್ವಿ ಆದರೆ ಯಾವುದೇ ರೀತಿ ಅಂತ ರೆಸ್ಪಾನ್ಸ್ ಕೊಡ್ತಿಲ್ಲ ನಮ್ಮ ಹಕ್ಕೇನಿದೆ ಅದನ್ನು ನಾವು ಕೇಳಕ್ಕೆ ಬಂದಿದ್ದೀವಿ ಇವತ್ತು ಸುಮಾರು ಮೂರು ವರ್ಷ ಆಗಿದೆ ಈಗ ಮುಂದೆ ತಿಂಗಳು ನಮಗೆ ಇಂಟರ್ನ್ಶಿಪ್ ಇದೆ ಮೂರು ವರ್ಷದಿಂದ ಇಲ್ಲೇನು ಹೇಳ್ತಾರೆ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತಿದ್ದಾರೆ ಯಾವುದೇ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ನಮ್ಗೆ ಕೊಡ್ತಾ ಇಲ್ಲ ಲ್ಯಾಪ್ಟಾಪ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ನಾವು ಮೂರು ವರ್ಷದಲ್ಲಿ ಸುಮಾರು ಒಂದು ಬೇಸಿಕ್ಸ್ ಆದರೂ ಕಲ್ತ್ಕೊತಿದ್ವಿ ಎಲ್ಲಿ ಗ್ರಾಮೀಣಾಭಿವೃದ್ಧಿ ಸ್ಟೂಡೆಂಟ್ಸ್ ಇದ್ದಾರೆ ಗ್ರಾಮೀಣ ಪ್ರದೇಶಗಳಿಂದ ಅವರಿಗೆ ಮೂರು ವರ್ಷ ಏನಾದರೂ ಲ್ಯಾಪ್ಟಾಪ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಅವ್ರು ಬೇಕು ನಮಸ್ತೆ ಈ ಒಂದು ವ್ಯವಸ್ಥೆ ಹಿಂದ ಪ್ರತಿಭಟನೆ ಕಾರ್ಯ ನಡೆ ನಡೆಸಲು ಉದ್ದೇಶ ಏನಪ್ಪಾ ಅಂತಂದ್ರೆ ಸತತ ಈ ವಿಶ್ವವಿದ್ಯಾಲಯದಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೈತಿ ಅದನ್ನು ಒಪ್ಪು ಅದನ್ನು ಯಾರು ಕೇರ್ ಮಾಡ್ತಾ ಇಲ್ಲ ಸತತ ಎರಡು ವರ್ಷದಿಂದ ನಾವು ಒಂದೂವರೆ ವರ್ಷ ಆಯಿತು ಸುಮಾರು ಬಾರಿ ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟಿವಿ ನಮ್ಮ ರಿಜಿಸ್ಟ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ ಯಾರ ರೀತಿ ಸರಿಯಾಗಿ ಪಾಸಿಟಿವ್ ಆಗಿ ರಿಸ್ಪಾನ್ಸ್ ಕೊಡ್ತಾ ಇಲ್ಲ ಆಶ್ವಾಸನೆ ಆಶ್ವಾಸನೆ ಭರವಸೆ ಬೇಡ ನಮಗೆ ಸ್ಪಷ್ಟವಾದಂತ ಬರೆದುಕೊಳ್ಳಿ ನಮಗೆ ಅಂದಲ್ಲೇ ನಾವು ಪ್ರತಿಭಟನೆ ಪ್ರತಿಭಟನೆಗೆ ಗ್ರಾಹಕ ಬಗ್ಗೆ ಹೇಳ್ತೀವಿ ಸತತವಾಗಿ ರೈತ ಇದು ನಮ್ಮ ವಿಶ್ವವಿದ್ಯಾಲಯ ಒಳಗೆ ಗ್ರಾಮೀಣಾಭಿವೃದ್ಧಿ ಅಂತೇಳಿ ಒಂದು ಅವಕಾ ಒಂದು ಸ್ಲೋಗ ಮಾಡ್ಕೊಂಡಿದ್ದಾರೆ ಇದು ಗ್ರಾಮೀಣಾಭಿವೃದ್ಧಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ ಇಲ್ಲಿ ಕೇಳೋರಿಲ್ಲ ಸತತವಾಗಿ ಒಂದು ವರ್ಷದಿಂದ ನಾವು ಕೇಳ್ತಾ ಇದ್ದೀವಿ ಬೇರೆ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಲ್ಯಾಪ್ಟಾಪ್ ಎಲ್ಲ ವಿತರಣೆ ಆಗ್ತಿದ್ದು ನಮ್ಮ ವಿಶ್ವವಿದ್ಯಾಲಯಕ್ಕೆ ಯಾಕೆ ಆಗ್ತಿಲ್ಲ ಇದನ್ನು ಇದಕ್ಕೆ ಮೂಲ ಕಾರಣ ಏನು ಅನ್ನೋದನ್ನ ನಮಗೆ ಸ್ಪಷ್ಟವಾಗಿ ಅವ್ರು ಕೊಡಲೇಬೇಕು ಇದು ನಮ್ಮ ಎಲ್ಲರ ಬೇಡಿಕೆ ನಾನು ಒಪ್ಪಂದ ಎಲ್ಲರ ಬೇಡಿಕೆ ಆಗಿರೋದ್ರಿಂದ ಸ್ಪಷ್ಟವಾದಂತ ರಿಸ್ಪಾನ್ಸ್ ಬೇಕು ಎಲ್ಲರಿಂದ ನಂತರ ಇದನ್ನು ಮನವಿ ಮಾಡ್ತೀನಿ ಹಲವಾರು ವರ್ಕ್ಶಾಪ್ಗಳನ್ನು ಲ್ಯಾಪ್ಟಾಪ್ ಆಗಲಿ ಪ್ರಾಜೆಕ್ಟ್ ಆಗಲಿ ಎಲ್ಲ ಸತಾದ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಅದರಲ್ಲಿ ಬಹಳ ವಿದ್ಯಾರ್ಥಿಗಳು ಸಮಸ್ಯೆಯನ್ನು ಅನುಭವಿಸ್ತಿದಾರೆ ಪ್ರತಿಯೊಬ್ಬರು ಹೋಗಿ ಲ್ಯಾಬ್ ಅಲ್ಲೇ ಮಾಡ್ತಂದ್ರೆ ಇದ್ರೆ ಕೆಲಸ ಆಗಿಲ್ಲ ಪ್ರತಿಯೊಬ್ಬರಿಗೆ ಸಮಸ್ಯೆ ಆಗೋದ್ರಿಂದ ಪ್ರತಿಯೊಬ್ಬರಿಗೆ ಲ್ಯಾಪ್ಟಾಪ್ ಬೇಕು ಡಿ ಪಿ ಜಿ ಫೈನಲ್ ಸ್ಟೂಡೆಂಟ್ ಮತ್ತೆ ಯು ಜಿ ಯು ಜಿ ಫಸ್ಟ್ ಸೆಕೆಂಡ್ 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 ಈ ಜಾಯ್ನ್ ಆಗಿರ್ತಕ್ಕಂಥ ಎಲ್ಲರಿಗೂ ಲ್ಯಾಪ್ಟಾಪ್ ಬೇಕಂತ ನಾವು ಮನಿ ಮಾಡ್ತಾ ಇದ್ದೀವಿ ಮೈಲಾರಪ್ಪ ಚಲವಾರಿ ನಾವು ಶಿಕ್ಷಕರೊಂದಿಗೆ ಸವಾಲು ಕೂಡ ಅಂತ ನಾವು ಅಲ್ಲಿ ಆದಾಗ ನಮ್ ನನ್ನ ದಲಿತ ಯಾಕಂತಂದ್ರೆ ಫಸ್ಟ್ ಇಯರ್ ಇಂದ ಕೇಳಬೇಕು ಹೋರಾಟ ಮಾಡ್ಕೊಂಡು ಫೈನಲ್ ಏರಿಗೊಂಡು ಫೈನಲ್ ಇಯರ್ಗೆ ಬಂದ್ರು ಏನಾದ್ರೆ ಅಂತ ಸಿಗ್ಬೋದು ಅಂದ್ರೆ ಎಪ್ಪತ್ತೆರಡು

ज़िंदबाद बोलो ज़िंदाबाद ज़िंदाब ज़िंदा